Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಕುಂಟೋಜಿ ಗ್ರಾಮದ ರೈತ ಆತ್ಮಹತ್ಯೆ ಮಾಡಿಕೊಂಡ ವಿಷಯ ತಿಳಿದು ಅವರ ಮನೆಗೆ ಸ್ಥಳೀಯವಾಗಿ ಇದ್ದರೂ ನೊಂದಿರುವ ರೈತ ಕುಟುಂಬವನ್ನ ಭೇಟಿ ಮಾಡಿ ಸಾಂತ್ವನ ಹೇಳದ ಶಾಸಕರು ಮಾನವೀಯತೆಯ ಸಂವೇದನೆಯನ್ನೇ ಕಳೆದುಕೊಂಡಿದ್ದಾರೆಯೇ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯ ಘಟಕದ ಅಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಪ್ರಶ್ನಿಸಿದರು.
ಲಕ್ಕಪ್ಪ ಗೌಡರ್ ಅನ್ನುವಂಥ ಸುಮಾರು ಒಂದು ಐವತ್ತು ವರ್ಷದ ವಯಸ್ಸಿನ ರೈತ ನಿನ್ನೆ ನಾನು ಮಾಡಿರ್ತಕ್ಕಂಥ ಸಾಲದ ಹೊರೆಗೆ ಬಾಧೆಗೆ ತಾಳಲಾರದೆ ತನ್ನ ಸಂಬಂಧಿಕರ ಊರಾದಂಥ ಚಿರ್ಚಿನಕಂದಲ್ಲಿ ಹೋಗಿ ಸುರೇಶ್ ಚೌಧರಿ ಅನ್ನುವಂಥರ ಹೊಲದಲ್ಲಿ ತಾನು ಕೊರಳಿ ಕಟ್ಕೊಂಡಿರ್ತಕ್ಕಂಥ ಟವಲಿಂದಲೇ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು ನಿಜ ನಿಜವಾಗ್ಲೂ ಕೂಡ ಬಹಳ ದುರಂತ ಆಯಿತು. ನಾನು ನಿನ್ನೆ ಬೆಂಗಳೂರಿನಲ್ಲಿ ಇದ್ದಿದ್ದರಿಂದ, ನನ್ನ ಪಕ್ಷದ ಜರೂರಾದ ಮೀಟಿಂಗ್ ಹೋಗಿದ್ದರಿಂದ ನಿನ್ನೆ ನಾನು ಬರಲಿಕ್ಕಾಗಿಲ್ಲ. ನನ್ನ ಸಹೋದರ ಮತ್ತು ನಮ್ಮ ಮಂಡಲದ ಅಧ್ಯಕ್ಷರು ಎಲ್ಲರೂ ಕೂಡ ನಿನ್ನೆ ಆ ರೈತನ ಸಂಸ್ ಶವ ಸಂಸ್ಕಾರದಲ್ಲಿ ಭಾಗವಹಿಸಿ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿದರು. ತಕ್ಷಣ ನಾನು ನನಗೆ ವಿಷಯವನ್ನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನನಗೆ ಗೊತ್ತಾಯಿತು. ನಾನು ಮೊದಲನೇದಾಗಿ ನಮ್ಮ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಆ ರೈತನ ಕುಟುಂಬಕ್ಕೆ ನ್ಯಾಯ ಸಿಗುವಂಥ ರೀತಿಯಲ್ಲಿ ವಾಸ್ತವಿಕವಾಗಿ ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿರ್ತಕ್ಕಂಥ ರೈತನ ವಿಷಯವನ್ನು ಎಲ್ಲ ಪತ್ರಿಕೆಗಳಲ್ಲಿ ಬಹಳ ಪ್ರಮುಖವಾಗಿ ಬಿಂಬಿಸ್ತಕ್ಕಂಥ ಕೆಲಸ ಆಗಿದ್ದಕ್ಕೆ ನಾನು ನನ್ನ ಮಾಧ್ಯಮದ ಸ್ನೇಹಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ ಪಾಪ ಆ ಕುಟುಂಬ ನೋಡಿದ್ರೆ ತುಂಬ ನೋವಾಗ್ತದೆ. ಯಾಕಂದರೆ ನಾಲ್ಕು ಜನ ಮಕ್ಕಳಿದ್ದಾರೆ, ನಾಲ್ಕು ಜನ ವಯಸ್ಸಿಗೆ ಬಂದಿದ್ದಾರೆ, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಒಬ್ಬಳದು ಮಗಳು ಎಂಗೇಜ್ಮೆಂಟ್ ಆಗಿದೆ, ಅವನ ಮಗಳನ್ನ ಮದುವೆ ಮಾಡಬೇಕು, ಹಣಕಾಸಿನ ತೊಂದರೆ. ಈ ವರ್ಷ ಅವನು ಹೊಲದಲ್ಲಿರ್ತಕ್ಕಂಥ ಎರಡು ಎಕರೆ ಜಮೀನಲ್ಲಿ ಅವನು ಈರುಳ್ಳಿಯನ್ನು ಬಿತ್ತಿದ್ದಾನೆ, ಅದು ಸಂಪೂರ್ಣ ನಾಶ ಆಗೋಗಿದೆ. ಬೇರೆ ದಾರಿ ಕಾಣದೆ ಪಾಪ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆತ್ಮಹತ್ಯೆ ಮಾಡ್ಕೊಳ್ಳೋದು ಪರಿಹಾರ ಅಲ್ಲ. ನಾನೆಲ್ಲ ರೈತ ಬಂಧುಗಳಿಗೆ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ, ದಯಮಾಡಿ ಆತ್ಮಹತ್ಯೆ ಅಂತಹ ಒಂದು ಕಠೋರ ನಿರ್ಧಾರಕ್ಕೆ ಯಾವ ರೈತರು ಕೂಡ ಬರಬಾರ್ದು. ಯಾಕಂದರೆ ಅದು ಪರಿಹಾರ ಅಲ್ಲ. ಸಮಸ್ಯೆಗಳನ್ನು, ಸವಾಲುಗಳನ್ನು ಬದುಕಿನಲ್ಲಿ ಬಂದಾಗ ಅದನ್ನು ಎದುರಿಸಿ ನಿಲ್ಲುವಂಥ ಆತ್ಮಸ್ಥೈರ್ಯ ನಮ್ಮ ರೈತರು ಬೆಳೆಸ್ಕೊಡ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಿನ್ನೆ ಎಫ್ ಐ ಆರ್ ಆಗಿದೆ.
ಅದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯವಾಗಿ ತಲಾಟಿ ಬಿಟ್ಟರೆ ಬೇರೆ ಯಾವ ಅಧಿಕಾರಿಗಳು ಬರದೇ ಇರತಕ್ಕಂಥದ್ದು ಕೂಡ ಭಾಳ ದುರಂತ ಆಗಿದೆ. ಅಂದರೆ ಈ ಸರ್ಕಾರ ಮತ್ತು ಅಧಿಕಾರಿಗಳು ಅವರು ಸಂವೇದನಾಶೀಲತೆಯನ್ನು ಕಳೆದುಕೊಂಡಿದ್ದಾರೆ, ಮಾನವೀಯತೆಯನ್ನು ಕಳೆದುಕೊಂಡಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಅಧಿಕಾರಿಗಳಿಗೆ ಗೊತ್ತಿಲ್ಲ ಅಂತಲ್ಲ, ಮಾಧ್ಯಮದವ್ರಿಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇದೆ. ಆದರೆ ಯಾವ ಅಧಿಕಾರಿಗಳು ಕೂಡ ಭೇಟಿ ಮಾಡಿಲ್ಲ. ಅಧಿಕಾರಿಗಳು ಒಂದು ಜೊತೆಗೆ ಇರಲಿ, ಶಾಸಕರು ಇಲ್ಲೇ ಇದ್ದಾರೆ. ಏನೋ ಅವ್ರ ಮನೆಯಿಂದ ಮುದ್ದೇಬಿಹಾಳದಿಂದ ಇಲ್ಲಿ ಒಂದು ನಾಲ್ಕು ಕಿಲೋಮೀಟರ್ ಇರ್ಬೋದು ಅಷ್ಟೇ. ನಾಲ್ಕು ಕಿಲೋಮೀಟರ್ ಇಲ್ಲಿ ಬಂದು ರೈತನ ನೋವಿಗೆ ಸ್ಪಂದನೆ ಮಾಡದಷ್ಟು ಮಾಡುವಷ್ಟು ಸಂವೇದನಾಶೀಲತೆಯನ್ನು ನಮ್ಮ ಶಾಸಕರು ಕಳೆದುಕೊಂಡ್ರ ಅಂತಕ್ಕಂಥದ್ದು ಬಹಳ ನೋವಿನಿಂದ ಮಾತನ್ನು ಹೇಳಿ ಬಯಸ್ತೇನೆ. ನಾನು ಇದರಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೋಗೋದಿಲ್ಲ. ಪಾಪ ಈಗ ಅವ್ರ ಕುಟುಂಬ ಕಷ್ಟದಲ್ಲಿದ್ದಾರೆ. ಅವ್ರೇನು ಆಸೆ ಪಡ್ತಾರೆ? ಅವರೇ ನಮ್ಗೆ ಆಸ್ತಿ ಕೊಡಿ ಅಂತ ಕೇಳಲ್ಲ ನಮ್ಮಿಂದ. ಈ ರೀತಿ ಪಾಪ ಕಷ್ಟ ಆದಂಥ ಸಂದರ್ಭದಲ್ಲಿ ಒಬ್ಬ ಜನಪ್ರತಿನಿಧಿ ಆದವನ ನೈತಿಕ ಜವಾಬ್ದಾರಿ ಅದು. ನಾವು ಅಧಿಕಾರದಾಗ ಇರಲಿ ಇರದೇ ಇರಲಿ, ಆ ಕುಟುಂಬಕ್ಕೆ ಬಂದು ಮಾತಾಡಿಸಿ ಅವ್ರಿಗೆ ಆಯಿತು ಸರ್ಕಾರದ ಏನು ಸಹಾಯಗಳಿದೆ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಎಷ್ಟೋ ಆ ಕುಟುಂಬಕ್ಕೆ ಒಂದು ಧೈರ್ಯ ಬರ್ತದೆ. ಆ ದಿಶೆಯಲ್ಲಿ ಇವತ್ತಿಗೂ ಶಾಸಕರು ಇಲ್ಲೇ ಇದ್ಕೊಂಡು ಬಂದಿಲ್ಲ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಈ ತಾಲೂಕಿನ ಜನ ಅರ್ಥ ಮಾಡ್ಕೊಳ್ಬೇಕು. ಮತ್ತು ಅವರು ಹಾಲುಮತ ಸಮಾಜಕ್ಕೆ ಸೇರಿದವರು, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಹಾಲುಮತ ಸಮಾಜದವರು. ರೈತ ಯಾವುದೇ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಾಗ ಗೈಡ್ಲೈನ್ಸ್ ಮಾಡಿದೆ, ವೆರಿ ಕ್ಲಿಯರ್ ಗೈಡ್ಲೈನ್ಸ್ ಇದೆ, ಸರ್ಕಾರದ ಗೈಡ್ಲೈನ್ಸ್ ಇದೆ. Agriculture A D member of secretary ಇರ್ತಾರೆ, ಎ ಸಿ ಅಧ್ಯಕ್ಷರು ಇರ್ತಾರೆ, ತಹಸೀಲ್ದಾರ್ ಮೆಂಬರ್ ಇರ್ತಾರೆ ಮತ್ತು ಸಬ್ ಇನ್ಸ್ಪೆಕ್ಟರ್ ಮೆಂಬರ್ ಇರ್ತಾರೆ. ಗೊತ್ತಾದ ತಕ್ಷಣ ಬರಬೇಕು. ಬಂದು ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಇಮ್ಮಿಡಿಯೇಟ್ ಆಗಿ ಅದನ್ನೊಂದು ವರದಿ ತಯಾರು ಮಾಡಿ ಸರ್ಕಾರಕ್ಕೆ ಎ ಸಿ ಮುಂದೆ ಸಬ್ಮಿಟ್ ಮಾಡಿ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಆ ಕುಟುಂಬಕ್ಕೆ ವಿತಿನ್ ಒಂದು ವಾರದಲ್ಲೋ ಹದಿನೈದು ದಿವಸದಲ್ಲೋ ಕುಟುಂಬಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಆ ರೈತನ ಧರ್ಮಪತ್ನಿಗೆ ಪ್ರತಿ ತಿಂಗಳು ಪೆನ್ಷನ್ ಸಿಗಬೇಕು. ಪಾಪ ಅವನು ಚಿಕ್ಕ ವಯಸ್ಸಲ್ಲಿ ತೀರೋದ್ರಿಂದ ಅವನ ವಯಸ್ಸು ಪಾಪ ಈಗ ಭಾಳ ಸಣ್ಣದಿದೆ. ಅವಳ ಗತಿ ಯಾರು? ಇದಕ್ಕೆ ಅವಳು ಬದುಕಲಿಕ್ಕೆ ಆರ್ಥಿಕವಾಗಿ ಸರ್ಕಾರ ಅವ್ರಿಗೆ ಪೆನ್ಷನ್ ಕೊಡಬೇಕಾಗ್ತದೆ ಮತ್ತು ಅದನ್ನು ಕೊಡೋದಕ್ಕೆ ಪ್ರೊವಿಷನ್ ಇದೆ. ಜೊತೆಗೆ ಅವ್ರ ಮಕ್ಕಳಿದ್ದಾರೆ ನಾಲ್ಕು ಜನ ಪಾಪ. ಒಬ್ಬನು ಪಿ ಯು ಸಿ ಓದ್ತಾ ಇದ್ದಾನೆ, ಒಬ್ಬನು ಡಿಗ್ರಿ ಓದ್ತಾ ಇದ್ದಾನೆ, ಇನ್ನೊಬ್ಬರು ಪಿ ಯು ಸಿ ಮುಗಿಸಿದಾರೆ ಮಗಳು, ಇನ್ನೊಬ್ಬರದ್ದು ಮದುವೆ ಎಂಗೇಜ್ಮೆಂಟ್ ಆಗಿದೆ. ಸೊ ಅವ್ರಿಗೆ ಎಜುಕೇಷನ್ಗೆ ಕೂಡ ಸರ್ಕಾರ ಸಂಪೂರ್ಣ ಫ್ರೀ ಎಜುಕೇಷನ್ ಕೊಡೋದಕ್ಕೆ ಪ್ರೊವಿಷನ್ಸ್ಗಳನ್ನು ಮಾಡಿದ್ದೇವೆ ವಿಧಾನಸೌಧದಲ್ಲಿ. ಆದರೆ ಅದನ್ನು ಅನುಷ್ಠಾನ ಆಗಬೇಕಷ್ಟೇ. ದುರ್ದೈವ ಏನಂದ್ರೆ ನಮ್ಮ ತಾಲೂಕಿನಲ್ಲಿ ಎಲ್ಲೇ ರೈತರು ಸತ್ತು ಹೋಗಲಿ, ಯಾವುದೇ ರೈತನಿಗೆ ನೋವಾಗಲಿ, ಆಡಳಿತ ಸ್ಪಂದನೆ ಮಾಡ್ತಾ ಇಲ್ಲ, ಶಾಸಕರು ಸ್ಪಂದನೆ ಮಾಡ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ ಅಷ್ಟೇ. ನಾನು ಮುಂದಿನ ವಿಚಾರಗಳನ್ನು ಖಂಡಿತವಾಗ್ಲೂ ನಾಳೆ ನಡೆದು ಮತ್ತೆ ನಾನು ಪ್ರೆಸ್ ಮೀಟ್ ಮಾಡಿದಾಗ ಮಾತಾಡ್ತೇನೆ. ನಾನು ಒಂದು ವಿಷಯವನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ನಾನು ಇಲ್ಲೇ ಕೂತ್ಕೊಂಡು ತಮ್ಮೆದುರಿಗೇ member of secretary main A D ಅವ್ರಿಗೆ ಮಾತನಾಡಿದ್ದೇನೆ. ಅವರು ಸಾಧ್ಯ ಆದರೆ ಇವತ್ತೇ ಭೇಟಿ ಕೊಡ್ತೀನಿ ಸರ್, ನಾಳೆ ಆದರೂ ಖಂಡಿತ ಮಾಡ್ತೀನಿ ಮಾಡ್ತೀನಿ ಅಂತ ರಜೆ ಇರೋದ್ರಿಂದ ಇವತ್ತು ಇಲ್ಲ ನಾಳೆ ಅವನು ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡಿ ಸಿ ಅವ್ರಿಗೂ ಕೂಡ ಮಾತಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅವ್ರು ವಾಲ್ಮೀಕಿ ಇವತ್ತಿನ ಕಾರ್ಯಕ್ರಮದಲ್ಲಿರೋದ್ರಿಂದ ಫೋನ್ ತೆಗಿಲಿಲ್ಲ, ಅವರು ಪಿ ಎ ತೆಗೆದಿದ್ದಾರೆ. ಅವ್ರಿಗೆ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಡಿ ಸಿ ಅವ್ರಿಗೂ ಮಾತಾಡ್ತೇನೆ, ಎ ಸಿಗೂ ಮಾತಾಡ್ತೇನೆ. ಆದಷ್ಟು ಬೇಗ ಈ ಕುಟುಂಬಕ್ಕೆ ಪರಿಹಾರ ಸಿಗ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಖಂಡಿತವಾಗಲೂ ಕೂಡ ಆ ಕುಟುಂಬದ ಪರವಾಗಿ ಮಾಡ್ತೇನೆ. ನಾನೀಗಾಗಲೇ ಅವ್ರ ಕುಟುಂಬದವರಿಗೆ ಮಾತು ಕೊಟ್ಟಿದ್ದೇನೆ. ಪಾಪ ಅವನ ಮಗಳದು ಎಂಗೇಜ್ಮೆಂಟ್ಗೆ ಮಾಡಿದ್ದಾನೆ, ಮದುವೆ ಮಾಡಬೇಕು ಅಂತಿದೆ. ಅವರು ಅವರೆಲ್ಲ ಅವ್ರ ಕಾಕಂದಿರು ನಾಲ್ಕು ಜನ ಇದ್ದಾರೆ, ಒಬ್ಬರು ವಕೀಲರು ಇದ್ದಾರೆ. ಅವರೆಲ್ಲರೂ ಆ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಮತ್ತು ಆ ಮಗಳು ಮದುವೆ ಮಾಡೋ ಸಂದರ್ಭದಲ್ಲಿ ನಾನು ಕೂಡ ನನ್ನ ಕೈಲಾದಷ್ಟು ಸಹಾಯವನ್ನು ಖಂಡಿತವಾಗ್ಲೂ ಕೂಡ ಮಾಡ್ತೇನೆ. ನಾನು ಯಾವತ್ತಿದ್ರೂ ಬಡವರ ಪರವಾಗಿ ನಿಂತ್ಕೊಂಡು ಬಂದಿದ್ದೇನೆ. ಇಪ್ಪತ್ತು ವರ್ಷ ನನ್ನ ಸಾರ್ವಜನಿಕ ಬದುಕಿನಲ್ಲಿ. ಈಗಲೂ ಅಷ್ಟೇ, ನಾನು ಎಲ್ಲೇ ರೈತರಿಗೆ ಬಡವರಿಗೆ ನೋವಾದಾಗ ಸ್ವತಃ ನನ್ನ ಕೈಲಾದಷ್ಟು ಸ್ಪಂದನೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿ ನಾನು ಮಾಡ್ತೇನೆ ಅಂತಕ್ಕಂಥದ್ದನ್ನು ಹೇಳ್ತಾ, ನಾನು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡೋದು, ಪಾಪ ನಿಮ್ಮ ಮನೆ ಬಿಟ್ಟು ಹೊರಗಡೆ ಬಂದು ಒಂದ್ಸಾರಿ ರೈತನ ಕುಟುಂಬನ ಭೇಟಿಯಾಗಲಿ, ಅವನಿಗೆ ಆದಷ್ಟು ಬೇಗ ಪರಿಹಾರ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಆಗಲಿ. ಇದರಲ್ಲಿ ನಾವಾಗಲಿ ನೀವಾಗಲಿ ಎಲ್ಲರೂ ಕೂಡ ನಾವು ಶಾಶ್ವತ ಅಲ್ಲ ಅಧಿಕಾರದಲ್ಲಿ, ರಾಜಕಾರಣದಲ್ಲಿ ಯಾರೂ ಶಾಶ್ವತ ಅಲ್ಲ, ಯಾವ ಪಕ್ಷನೂ ಶಾಶ್ವತ ಅಲ್ಲ, ಯಾವ ಸರ್ಕಾರನೂ ಶಾಶ್ವತ ಅಲ್ಲ. ಸರ್ಕಾರಗಳು ಬರ್ತವೆ ಹೋಗ್ತವೆ, ಅಧಿಕಾರ ಬರ್ತವೆ ಹೋಗ್ತವೆ, ರಾಜಕಾರಣಿಗಳು ಬರ್ತವೆ ಹೋಗ್ತವೆ. ಆದರೆ ರೈತ ಶಾಶ್ವತ, ಅವನ ಬದುಕು ಸಹಾಯ ಆಗಬೇಕು. ಆ ದಿಶೆಯಲ್ಲಿ ಅವರು ಕೂಡ ಇವರಿಗೆ ಇವ್ರ ಕುಟುಂಬ ಬಂದು ಭೇಟಿಯಾಗಲಿ ಮತ್ತು ಅವರಿಗೆ ಸಹಾಯ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಆಗಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡಿ, ಮತ್ತು ಯಾವತ್ತಿದ್ರೂ ಈ ಕುಟುಂಬಕ್ಕೆ ಪರಿಹಾರ ಸಿಗೋವರೆಗೆ, ಪರಿಹಾರ ಕೊಡಿಸೋವರೆಗೆ ನಾನು ನಿರಂತರವಾಗಿ ಪ್ರಯತ್ನ ಮಾಡ್ತೇನೆ. ಆದಷ್ಟು ಶೀಘ್ರ ಈ ಕುಟುಂಬಕ್ಕೆ ಪರಿಹಾರ ಸಿಗುವಂಥ ಕೆಲಸ ಮಾಡ್ತೇನೆ.
ಸಾಲದ ಬಾಧೆ ತಾಳದೆ ಸೋಮವಾರ ಆತ್ಮಹತ್ಯೆ ಮಾಡಿಕೊಂಡ ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದ ರೈತ ಸಂಗಪ್ಪ ಗೌಡರ್ ಬೊಮ್ಮಣಗಿಯವರ ಮನೆಗೆ ಮಂಗಳವಾರ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಈ ಸರ್ಕಾರದಲ್ಲಿ ಅಧಿಕಾರಿಗಳು ಮಾನವೀಯತೆಯನ್ನು ಕಳೆದುಕೊಂಡಿದ್ದಾರೆ. ರೈತ ಆತ್ಮಹತ್ಯೆ ವಿಷಯ ತಿಳಿದ ತಕ್ಷಣ ತಹಸೀಲ್ದಾರರು, ಪಿಎಸ್ಐ, ಕೃಷಿ ಇಲಾಖೆ ಅಧಿಕಾರಿ ಭೇಟಿ ನೀಡಿ ವರದಿ ನೀಡಬೇಕು. ಆದರೆ ಈವರೆಗೂ ಅಧಿಕಾರಿಗಳು ಭೇಟಿ ನೀಡದೇ ಇರುವುದು ಈ ಕ್ಷೇತ್ರದ ದುರಂತ ಎಂದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಗುರುಲಿಂಗ ಸುಲ್ಲಳ್ಳಿ, ಮಾಜಿ ಸೈನಿಕ ನಾಗಲಿಂಗಯ್ಯ ಮಠ್, ವಕೀಲ ಪಿಎಲ್ ಬೊಮ್ಮಣಗಿ, ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಎಂಎಸ್ ಕನ್ನೂರ್, ರೈತನ ಪತ್ನಿ ಬೋರಮ್ಮ ಗೌಡರ್, ಮೃತ ರೈತನ ಮಕ್ಕಳು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.